ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಕಾನೂನಿನ ಪರಿಕಲ್ಪನೆಯನ್ನು ನಾನು ಮತ್ತು ನೀವು ಅರ್ಥ ಮಾಡಿಕೊಳ್ಳಬೇಕಾದರೆ ಕಾನೂನಿನ ಪರಿಕಲ್ಪನೆಯ ಉದ್ದೇಶ ಏನು ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು ಕಾನೂನಿನ ಪರಿಕಲ್ಪನೆಯ ಉದ್ದೇಶ ದ ಪರ್ಪಸ್ ಆಫ್ ದ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಇದನ್ನು ನಾವು ಅರ್ಥ ಮಾಡಿಕೊಳ್ಳದಿದ್ದರೆ ನಮಗೆ ಕಾನೂನಿನ ಪರಿಕಲ್ಪನೆ ಅದು ಅರ್ಥವಾಗುವುದಿಲ್ಲ ಹಾಗಾದರೆ ಕಾನೂನಿನ ಪರಿಕಲ್ಪನೆಯ ಉದ್ದೇಶ ಏನು ಎನ್ಶೋರಿಂಗ್ ಫೇರ್ನೆಸ್ ಇಕ್ವಾಲಿಟಿ ಫ್ರೀಡಮ್ ಪ್ರೊಟೆಕ್ಷನ್ ಆಫ್ ಫಂಡಮೆಂಟಲ್ ರೈಟ್ಸ್ ಸೋಷಲ್ ಆರ್ಡರ್ ಅಪ್ಹೋಲ್ಡಿಂಗ್ ದ ರೂಲ್ ಆಫ್ ಲಾ ಆ್ಯಂಡ್ ಪ್ರಮೋಟ್ ಹ್ಯೂಮನ್ ವೆಲ್ಫೇರ್ ಇದು ಇಷ್ಟು ಉದ್ದೇಶ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ನಲ್ಲಿ ಬರುವಂತದ್ದು ಮತ್ತೊಮ್ಮೆ ಹೇಳ್ತೇನೆ ಎನ್ಶೋರಿಂಗ್ ಎಂಬುದಾಗಿ ಹೇಳುವಾಗ ನಿಸಾರ್ ಅಹಮದ್ ಅವರು ಕೂಡ ಹೇಳಿದ್ರು ಎಲ್ಲರಿಗೂ ಕೂಡ ಒಂದು ಗೌರವಾದಂತಹ ಜೀವನವನ್ನು ನಡೆಸಲಿಕ್ಕೆ ಅನುವು ಮಾಡಿಕೊಡುವಂಥದ್ದು ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಮತ್ತು ಈಕ್ವಾಲಿಟಿ ಪ್ರತಿಯೊಬ್ಬರನ್ನು ಕೂಡ ಸಮಾನತೆ ಎಂಬುದಾಗಿ ಹೇಳುವಂಥದ್ದು ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಮತ್ತು ಫ್ರೀಡಮ್ ನಮಗೆಲ್ಲರಿಗೂ ಕೂಡ ನಮ್ಮದೇ ಆದಂತಹ ಸ್ವಾತಂತ್ರ್ಯ ಇದೆ ಎಂಬುದಾಗಿ ಹೇಳುವಂತದ್ದು ಕಾನ್ಸೆಪ್ಟ್ ಜಸ್ಟಿಸ್ ವೆರಿ ಇಂಪಾರ್ಟೆಂಟ್ ಪ್ರೊಟೆಕ್ಷನ್ ಫಂಡಮೆಂಟಲ್ ರೈಟ್ಸ್ ನಮ್ಮ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವಂತದ್ದು ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಮತ್ತು ಸೋಷಲ್ ಆರ್ಡರ್ ನಾವು ಏನು ಸಾಮಾಜಿಕ ಕ್ರಮ ಎಂಬುದಾಗಿ ಹೇಳ್ತೇವೆ ಏನು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ ಅದಕ್ಕೆ ಕಾರಣ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ರೂಲ್ ಆಫ್ ಲಾ ಇದು ಬಹಳ ಪ್ರಾಮುಖ್ಯ ಕಾನೂನು ಮತ್ತು ನ್ಯಾಯ ಒಂದು ನಾಣ್ಯದ ಎರಡು ಮುಖ ನಾವು ಕೆಲವೊಮ್ಮೆ ನಮ್ಮನ್ನು ಲಿಮಿಟ್ ಮಾಡಿಕೊಳ್ತೇವೆ ನ್ಯಾಯಾಲಯದಲ್ಲಿ ಕೊಡುವಂತಹ ಏನು ನ್ಯಾಯವೇ ಅದು ನ್ಯಾಯ ಎಂಬುದಾಗಿ ನಾವು ತಿಳಿದುಕೊಳ್ತೇವೆ ಅಲ್ಲ ಈ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಅದಕ್ಕಿಂತ ಮೀರಿ ನಾವು ಏನು ಅಪ್ಹೋಲ್ಡಿಂಗ್ ರೂಲ್ ಆಫ್ ಲಾ ಎಂಬುದಾಗಿ ಹೇಳ್ತೇವೆ ಅದಕ್ಕೆ ಕಾರಣ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಪ್ರಮೋಟಿಂಗ್ ಹ್ಯೂಮನ್ ವೆಲ್ಫೇರ್ ಒಬ್ಬ ಮನುಷ್ಯನ ಒಳಿತನ್ನು ಬಯಸಲಿಕ್ಕೆ ಬಹಳ ಪ್ರಾಮುಖ್ಯವಾಗಿ ಬೇಕಾಗಿರುವಂತದ್ದು ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಸೊ ಇಲ್ಲಿ ಒಂದು ಅರ್ಥ ಮಾಡಿಕೊಳ್ಬೇಕು ಈ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ನ್ಯಾಯದ ಪರಿಕಲ್ಪನೆ ಇದು ನಿನ್ನೆಯ ಅಥವಾ ಇವತ್ತಿನ ಕಾನ್ಸೆಪ್ಟ್ ಅಲ್ಲ ಅಥವಾ ಕೆಲವು ವರ್ಷಗಳ ಹಿಂದಿನ ಕಾನ್ಸೆಪ್ಟ್ ಅಲ್ಲ ದೇವರು ಯಾವಾಗ ಈ ಸೃಷ್ಟಿಯನ್ನು ನಿರ್ಮಿಸ್ತಾನೋ ಅಲ್ಲಿಂದಲೇ ಈ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಕೂಡ ಪ್ರಾರಂಭವಾಯಿತು ಯಾವಾಗ ಮನುಷ್ಯನ ಉಗಮವಾಯಿತು ಅಲ್ಲಿಂದಲೇ ಈ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಅದು ಉಗಮವಾಯಿತು ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು ನಾನು ನನಗೆ ಕೊಟ್ಟಂತಹ ಇನ್ವಿಟೇಷನ್ ಅನ್ನು ನೋಡಿದೆ ಅದರಲ್ಲಿ ಪ್ರವಾದಿ ಮಹಮ್ಮದ್ ಅವರು ನ್ಯಾಯದ ಹರಿಕಾರ ಎಂಬುದಾಗಿ ಅದರಲ್ಲಿ ಬರ್ತಿತ್ತು ಬಹಳ ಸುಂದರವಾದಂತಹ ಒಂದು ನಾನು ನೋಡಿದೆ ಪ್ರವಾದಿ ಮೊಹಮ್ಮದ್ ಅವರು ನ್ಯಾಯದ ಹರಿಕಾರ ಎಂಬುದಾಗಿ ಪ್ರವಾದಿ ಮಹಮ್ಮದ್ ಇರಬಹುದು ಅಥವಾ ನಾವು ನಂಬುವಂತಹ ಜೀಸಸ್ ಕ್ರೈಸ್ಟ್ ಇರಬಹುದು ಅಥವಾ ಶ್ರೀ ಗುರುಗಳು ಇರಬಹುದು ಬಸವಣ್ಣ ಇರಬಹುದು ನಮಗೆ ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇರಬಹುದು ಇವರೆಲ್ಲರೂ ನ್ಯಾಯದ ಪರಿಕಲ್ಪನೆಯನ್ನು ಪ್ರತಿಪಾದಿಸ ಪ್ರತಿಪಾದಿಸಿದರು ಸಮಾಜ ಈ ನ್ಯಾಯದ ಪರಿಕಲ್ಪನೆಯ ಅಡಿಯಲ್ಲಿ ಏನು ನಾವು ಫೌಂಡೇಶನ್ ಎಂಬುದಾಗಿ ಕೇಳ್ತೇವೆ ಅದು ಇದೆ ಎಂಬುದಾಗಿ ಇವರೆಲ್ಲರೂ ಕೂಡ ನಮಗೆ ತೋರಿಸಿದರು ನಾನು ಬೈಬಲ್ ನಲ್ಲಿರುವಂತಹ ಎರಡು ವಾಕ್ಯವನ್ನು ಹೇಳ್ತೇನೆ ಬಹಳ ಸುಂದರವಾಗಿದೆ ಬೈಬಲ್ ನಲ್ಲಿ ಒಂದೆರಡು ವಾಕ್ಯ ಅದು ಹೀಗೆ ಹೇಳ್ತದೆ ಮೊದಲನೇದಾಗಿ ನ್ಯಾಯವು ಅದು ಹೊಳೆಯಾಗಿ ಹರಿಯ ಲೆಟ್ ದ ಜಸ್ಟಿಸ್ ಫ್ಲೋ ಲೈಕ್ ರಿವರ್ ನ್ಯಾಯ ಅದು ಹೇಗೆ ಹರಿಬೇಕಂತೆ ಅದು ಹೊಳೆಯಾಗಿ ಹರಿಬೇಕಂತೆ ಲೆಟ್ ದ ಜಸ್ಟಿಸ್ ಫ್ಲೋ ಲೈಕ್ ರಿವರ್ ನ್ಯಾಯ ಹರಿಯುವಾಗ ಯಾವ್ದು ಕೂಡ ಅದಕ್ಕೆ ಏನ್ಪಡಿಸಬಾರ್ದು ಅಡ್ಡಿಪಡಿಸಬಾರದು ಇವತ್ತು ನಾವು ನೋಡ್ತೇವೆ ನಮ್ಮ ಸಮಾಜದಲ್ಲಿ ಯಾವೆಲ್ಲ ಶಕ್ತಿಗಳು ನ್ಯಾಯವು ಅದು ಫ್ಲೋ ಆಗದಾಗಿ ಅದು ಹರಿಯದಾಗಿ ಅಡ್ಡಿಪಡಿಸುತ್ತದೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಇನ್ನೊಂದು ಬಹಳ ಪ್ರಾಮುಖ್ಯವಾದಂತಹ ವಾಕ್ಯ ಇದೆ ದೇವರು ಹೇಳುವಂಥದ್ದು ಮನುಷ್ಯನೇ ಒಳ್ಳೆಯದು ಇಂಥದೇ ಎಂಬುದಾಗಿ ದೇವರು ನಿನಗೆ ತೋರಿಸಿದನಷ್ಟೇ ನ್ಯಾಯವನ್ನು ಆಚರಿಸುವುದು ಕರುಣೆಯಲ್ಲಿ ಆಸಕ್ತನಾಗಿರುವುದು ಮತ್ತು ನಿನ್ನ ದೇವರಿಗೆ ನಮ್ರವಾಗಿ ನಡೆದುಕೊಳ್ಳು ಈ ಮೂರನ್ನೇ ಹೊರತು ದೇವರು ನಿನ್ನಿಂದ ಏನನ್ನು ಕೂಡ ಅಪೇಕ್ಷಿಸುವುದಿಲ್ಲ ಮನುಷ್ಯನೇ ಒಳ್ಳೆಯದು ಇಂತದೇ ಎಂಬುದಾಗಿ ದೇವರು ತೋರಿಸಿದ್ದಾನೆ ಡೂ ಜಸ್ಟಿಸ್ ನೀನು ನ್ಯಾಯವನ್ನು ಆಚರಿಸಬೇಕು ಪ್ರಾಕ್ಟೀಸ್ ಮಾಸ್ತಿ ನೀನು ಕರುಣೆಯಲ್ಲಿ ಆಸಕ್ತನಾಗಿರಬೇಕು ಮತ್ತು ನಿನ್ನ ದೇವರಿಗೆ ನೀನೇನ್ ಮಾಡಬೇಕು ನೀನು ನಮ್ರವಾಗಿ ನಡೆದುಕೊಳ್ಳಬೇಕು ಎಂಬುದಾಗಿ ನಾನು ಹೇಳಿದ ಹಾಗೆ ನ್ಯಾಯದ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳಬೇಕಾದ್ರೆ ನಾವು ನ್ಯಾಯದ ಪರಿಕಲ್ಪನೆಯ ಉದ್ದೇಶವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಅಗತ್ಯ ನಾನು ಈಗಾಗಲೇ ಹೇಳಿದ ಹಾಗೆ ಸಮಾನತೆ ಸ್ವಾತಂತ್ರ್ಯ ಸಾಮಾಜಿಕ ವ್ಯವಸ್ಥೆ ರೂಲ್ ಆಫ್ ಲಾ ಏನು ನಾವು ಕಾನೂನಿನ ನಿಯಮ ಎಂಬುದಾಗಿ ಹೇಳ್ತೇವೆ ಅದರಲ್ಲಿ ಮುಖ್ಯವಾದದ್ದು ನ್ಯಾಚುರಲ್ ಜಸ್ಟಿಸ್ ಇದನ್ನು ಯಾವಾಗಲೂ ಅರ್ಥ ಮಾಡಿಕೊಳ್ಳಬೇಕು ನ್ಯಾಚುರಲ್ ಜಸ್ಟಿಸ್ ಎಲ್ಲ ಮೂಲಭೂತ ಮೂಲಭೂತ ಹಕ್ಕುಗಳನ್ನು ಎತ್ತಿ ಹಿಡಿಯುವಂಥದ್ದು ಹ್ಯೂಮನ್ ವೆಲ್ಫೇರ್ ಈ ಉದ್ದೇಶಕ್ಕಾಗಿಯೇ ಈ ನ್ಯಾಯದ ಪರಿಕಲ್ಪನೆ ಹುಟ್ಟಿಕೊಂಡಿದೆ ಹಾಗಾದ್ರೆ ಒಂದು ಪ್ರಶ್ನೆ ನಾನು ನಿಮಗೆ ಬಿಟ್ಟು ಬಿಡ್ತೇನೆ ಈ ರಾತ್ರಿ ಎಲ್ಲ ಸಂಗತಿಗಳು ಎಲ್ಲ ಉದ್ದೇಶಗಳು ನನ್ನ ಮತ್ತು ನಿಮ್ಮ ಜೀವನದ ಮೇಲೆ ಅದು ಹೇಗೆ ಪರಿಣಾಮವನ್ನು ಬೀರಿದೆ ಪರಿಣಾಮವನ್ನು ಬೀರ್ತಾ ಇದೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಅದು ಬಹಳ ಬಹಳ ಅಗತ್ಯ ಇವತ್ತು ನ್ಯಾಯದ ಮುಂದೆ ಸಮಾನರು ಎಂಬುದಾಗಿ ಹೇಳಿದವರು ಪ್ರವಾದಿ ಮಹಮ್ಮದ್ ನನಗೆ ಈ ಟಾಪಿಕ್ ಕೊಟ್ಟಾಗ ನಾನು ಸುಮ್ಮನೆ ಇಲ್ಲಿ ಬಂದು ನಿಂತಿಲ್ಲ ಬದಲಾಗಿ ಹೆಚ್ಚುಗಳ ಮೂರು ನಾಲ್ಕು ದಿನದವರೆಗೆ ಯಾವ ರೀತಿಯಾಗಿ ಇಲ್ಲಿ ಈ ವಿಷಯ ಮಂಡನೆಯನ್ನು ಇಡಬೇಕೆಂಬುದಾಗಿ ನಾನು ನೋಡ್ತಾ ಹೋದಾಗ ಕೆಲವೊಂದನ್ನು ಸ್ಟಡಿ ಮಾಡಿದಾಗ ಗೊತ್ತಾದಂತಹ ಒಂದು ವಿಚಾರ ಏನಂದ್ರೆ ಏನು ಬರೆದಿದ್ದಾರೆ ನ್ಯಾಯದ ಪ್ರವಾದಿ ಮಹಮ್ಮದ್ ಎಂಬುದಾಗಿ ಹೇಳುವಾಗ ಅಲ್ಲಿ ಒಂದು ನಾನು ಉದಾಹರಣೆಯನ್ನು ನೋಡ್ತೇನೆ ಅವರ ಜೀವನದಲ್ಲಿ ಅಂದ್ರೆ ಅವರು ಹೇಳುವಂತಹ ಮಾತು ಪ್ರವಾದಿ ಮಹಮ್ಮದ್ ಹೇಳುವಂತಹ ಮಾತು ಏನಂದ್ರೆ ಆಲ್ ಪೀಪಲ್ ಆರ್ ಈಕ್ವಲ್ ಬಿಫೋರ್ ಲಾ ಕಾನೂನಿನ ಮುಂದೆ ಅಥವಾ ನ್ಯಾಯದ ಮುಂದೆ ಪ್ರತಿಯೊಬ್ಬರು ಕೂಡ ಸಮಾನದ ಅದಕ್ಕೆ ಒಂದು ಉದಾಹರಣೆ ಈ ರೀತಿಯಾಗಿದೆ ಬೈ ಅಲ್ಲ ಇಫ್ ಟು ಬ್ಯಾಕ್ಟೀಲ್ ಐ ವುಡ್ ಕಟ್ ಆಫ್ ಹ್ಯಾಂಡ್ ಏನಂದ್ರೆ ಬೈ ಅಲ್ಲ ಇಫ್ ಫಾತಿಮಾ ದಾಟರ್ ಆಫ್ ಮೊಹಮ್ಮದ್ ಟು ಐ ವುಡ್ ಕಟ್ ಆಫ್ ಹರ್ ಹ್ಯಾಂಡ್ ಮಹಮ್ಮದ್ ನ ಮಗಳೇ ಕಪ್ಪು ಮಾಡಿದ್ರು ಕಳ್ಳತನ ಮಾಡಿದ್ರು ನಾನು ಏನು ಮಾಡ್ತೇನೆ ಅವಳ ಕೈಯನ್ನು ಮಾಡ್ತೇನೆ ಇದು ನಮಗೆ ಹಾರ್ಶ್ ಆಗಿ ಕೇಳಬಹುದು ಆದ್ರೆ ಇಲ್ಲಿರುವಂತಹ ಬಹಳ ಪ್ರಾಮುಖ್ಯವಾದಂತಹ ಒಂದು ಮಾತೇನೆಂದ್ರೆ ದ ಲಾ ಕಾನೂನಿನ ಮುಂದೆ ಯಾರು ಕೂಡ ಅದು ಮೊಹಮ್ಮದ್ ಆಗಿರ್ಲಿ ಅಥವಾ ಮೊಹಮ್ಮದ್ ನ ಮಗಳಾಗಿರ್ಲಿ ಅಥವಾ ಯಾರು ಕೂಡ ಆಗಿರ್ಲಿ ಮೇಲೆ ಅಲ್ಲ ಎಂಬುದಾಗಿ ಪ್ರವಾದಿ ಮೊಹಮ್ಮದ್ ಇಲ್ಲಿ ನಮಗೆ ತೋರಿಸಿಕೊಡಿ ಕಾನೂನಿನ ಸಿಂಬಲ್ ನ್ಯಾಯದ ಸಿಂಬಲ್ ಎಷ್ಟು ಜನ ನೋಡಿದ್ದೀರಿ ಲೇಡಿ ಆಫ್ ಜಸ್ಟಿಸ್ ಎಂಬುದಾಗಿ ನಾವು ಹೇಳ್ತೇವೆ ನ್ಯಾಯದ ನ್ಯಾಯ ಎಂಬುದಾಗಿ ಹೇಳ್ತೇವೆ ಹಿಂದೆ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ನವೆಂಬರ್ ಹನ್ನೆರಡು ನಾನು ಎನ್ನಿಸ್ತೇನೆ ಆ ಹಿಂದಿನ ಚೀಫ್ ಜಸ್ಟಿಸ್ ಆಫ್ ಸುಪ್ರೀಂ ಕೋರ್ಟ್ ಡಿ ವೈ ಚಂದ್ರಚೂಡ್ ಅವರು ಆ ಕೆಲವೊಂದು ಬದಲಾವಣೆಗೆ ಅವಕಾಶ ಮಾಡಿಕೊಡ್ತಾರೆ ಹಿಂದೆ ಯಾವ ರೀತಿಯಾಗಿತ್ತು ಸಿಂಬಲ್ ನಮ್ಮದು ಜಸ್ಟಿಸ್ ಆ ಒಂದು ಸ್ತ್ರೀ ಕಣ್ಣಿಗೆ ಬಟ್ಟೆ ಕಟ್ಟಿದಂತಹ ಸ್ಥಿತಿ ಕೈಯಲ್ಲಿ ಒಂದು ತಕ್ಕಡಿ ಅಳತೆ ಮತ್ತೆ ಇನ್ನೊಂದು ಕೈಯಲ್ಲಿ ಕತ್ತಿ ಅಥವಾ ಅಲ್ಲ ಕತ್ತಿ ಇದು ನಮಗೆ ಏನನ್ನು ತೋರಿಸುತ್ತದೆ ಎಲ್ಲರಿಗೂ ಕೂಡ ಗೊತ್ತಿದೆ ಏನು ಕಣ್ಣಿಗೆ ಬಟ್ಟೆ ಕಟ್ಟಿದ್ದು ಯಾಕೆ ಇರುವಾಗ ಕಾನೂನಿನ ಮುಂದೆ ಬರುವಾಗ ನ್ಯಾಯದ ಮುಂದೆ ಬರುವಾಗ ನ್ಯಾಯ ಯಾರನ್ನು ಕೂಡ ನೋಡುವುದಿಲ್ಲ ಅಂದ್ರೆ ನ್ಯಾಯದ ಮುಂದೆ ಎಲ್ಲರೂ ಕೂಡ ಸಮಾನದ ಕೈಯಲ್ಲಿರುವಂತಹ ತಕ್ಕಡಿ ಏನನ್ನು ತೋರಿಸುತ್ತದೆ ಎಂಬುದಾಗಿರುವಾಗ ಏನು ನಾವು ಸಾಕ್ಷಿ ಏನು ಕೊಡ್ತೇವೆ ಆ ಸಾಕ್ಷಿಯ ಆಧಾರದಲ್ಲಿ ಎಲ್ಲರೂ ಕೂಡ ಸಮಾನರೇ ಯಾರ ಕಡೆಗೆ ನ್ಯಾಯ ಇದೆ ಅವರ ಕಡೆಗೆ ನ್ಯಾಯ ಅದು ವಾಗಬೇಕು ಮತ್ತು ಕತ್ತಿ ಏನು ಎನ್ನುವುದಾಗಿ ನಾವು ಹೇಳ್ತೇವೆ ಅದು ಅಥಾರಿಟಿ ಕೊಟ್ಟಿದೆ ಯಾವುದಕ್ಕೆ ಲಾಗೆ ಯಾರು ಅನ್ಯಾಯವನ್ನು ಮಾಡ್ತಾರೋ ಅವರನ್ನು ಪನಿಶ್ಮೆಂಟ್ ಮಾಡುವುದಕ್ಕೋಸ್ಕರ ಕತ್ತಿ ಕೊಡಲ್ಪಟ್ಟು ಅಥವಾ ಖಡ್ಗ ಕೊಡಲ್ಪಟ್ಟೆ ಈಗ ಸ್ವಲ್ಪ ಏನ್ ಚೇಂಜಸ್ ಆಯಿತು ಸ್ತ್ರೀ ಇದ್ದರೆ ಬಟ್ಟೆ ತೆಗೆಯಲ್ಪಟ್ಟಿದ್ದು ಖಡ್ಗದ ಬದಲಾಗಿ ಸಂವಿಧಾನ ಕೊಡಲ್ಪಟ್ಟಿತು ಬಟ್ಟೆ ತೆಗೆದುಕೊಡಲ್ಪಟ್ಟ ಉದ್ದೇಶ ಒಂದೇ ಕಾನೂನು ಎಲ್ಲರನ್ನು ಸಮವಾಗಿ ನೋಡಬೇಕು ಎಂಬುದು ಅದು ಅವರ ಉದ್ದೇಶ ದ ಲಾಸ್ಟ್ ಫುಡ್ ವಾಚ್ ಇದು ಡಿ ವೈ ಚಂದ್ರಶೇ ಚಂದ್ರಚೂಡ್ ಅವರು ಹೇಳಿರುವಂತ ಲಾಸ್ಟ್ ವಾಚ್ ಕಾನೂನು ಏನ್ ಮಾಡಬೇಕಂತೆ ಅದು ಬಹಳ ಕೇರ್ಫುಲ್ ಆಗಿ ಯಾರು ನನ್ನ ಹತ್ತಿರಕ್ಕೆ ಬರ್ತಾರೆ ಅವರನ್ನು ವಾಚ್ ಮಾಡಬೇಕು ಇನ್ನೊಂದು ಖಡ್ಗಲ್ಲ ಏನು ಸಂವಿಧಾನದ ಪ್ರಕಾರವೇ ಈ ನೆಲದ ಕಾನೂನು ನಡಿಬೇಕು ಅಥಾರಿಟಿ ನಮಗೆ ಎಲ್ಲಿಂದ ಬರುವಂಥದ್ದು ಅಥಾರಿಟಿ ಬರುವಂತದ್ದು ನಮಗೆ ಭಾರತದ ಸಂವಿಧಾನದಿಂದ ಎಂಬುದಾಗಿ ಅವರು ಹೇಳಿದರು ಅಂದ್ರೆ ನ್ಯಾಯದ ಮುಂದೆ ಎಲ್ಲರೂ ಕೂಡ ಸಮಾನರು ನ್ಯಾಯದ ಪರಿಕಲ್ಪನೆಯ ಅಡಿಯಲ್ಲಿಯೇ ಭಾರತದ ಸಂವಿಧಾನ ನಮ್ಮ ಕಾನೂನುಗಳು ನಮ್ಮ ಪೊಲೀಸ್ ವ್ಯವಸ್ಥೆ ನಮ್ಮ ನ್ಯಾಯಾಲಯದ ವ್ಯವಸ್ಥೆ ಸರ್ಕಾರಗಳು ಆಡಳಿತಗಳು ನಾವು ಹೇಗೆ ಒಕ್ಕೂಟದ ವ್ಯವಸ್ಥೆ ಎಂಬುದಾಗಿ ಹೇಳ್ತೇವೆ ಎಲ್ಲವೂ ಕೂಡ ನ್ಯಾಯದ ಪರಿಕಲ್ಪನೆಯ ಅಡಿಯಲ್ಲಿಯೇ ಉದ್ಭವವಾದದ್ದು ಇದಕ್ಕೆ ಬೇಸ್ ಇದಕ್ಕೆ ಫೌಂಡೇಶನ್ ನ್ಯಾಯದ ಪರಿಕಲ್ಪನೆ ಅದು ಭಾರತದ ಸಂವಿಧಾನ ಇರ್ಬೋದು ನಾವು ಅನುಸರಿಸುವಂತಹ ಕಾನೂನುಗಳಿರ್ಬೋದು ಪೊಲೀಸ್ ವ್ಯವಸ್ಥೆ ನ್ಯಾಯಾಲಯದ ವ್ಯವಸ್ಥೆ ಇವತ್ತು ಗೌರ್ಮೆಂಟ್ ಆಡಳಿತ ಪ್ರತಿಯೊಂದು ಕೂಡ ಉದ್ಭವವಾದದ್ದು ಹೇಗೆ ಆ ವ್ಯವಸ್ಥೆ ಬಂದದ್ದು ಹೇಗೆ ನ್ಯಾಯದ ಪರಿಕಲ್ಪನೆಯ ಅಡಿಯಲ್ಲಿಯೇ ಭಾರತದ ಸಂವಿಧಾನದ ಎಷ್ಟು ಜನ ಓದಿದ್ದೀರಿ ಸಂವಿಧಾನವನ್ನು ಎಷ್ಟು ಜನ ಓದಿದ್ದೀರಿ ನಮಗೆ ಬೈಬಲ್ ಕ್ರೈಸ್ತರಿಗೆ ಬೈಬಲ್ ಮುಸಲ್ಮಾನರಿಗೆ ಕುರಾನ್ ಹಿಂದೂ ಬಾಂಧವರಿಗೆ ಭಗವದ್ಗೀತೆ ಹೇಗೆ ಪ್ರಾಮುಖ್ಯವೋ ಇವತ್ತು ನಮಗೆ ಈ ದೇಶದ ನಾಗರಿಕರಾಗಿರುವಂತಹ ನಮಗೆ ಬಹಳ ಪ್ರಾಮುಖ್ಯವಾದ